ಹಾಯ್, ನೋಡಿ, ನೀವು ಬೀಡಿ ಇಂಡಸ್ಟ್ರಿ ಬಗ್ಗೆ ಕೇಳಿರ್ಬೋದು. ದಕ್ಷಿಣ ಕನ್ನಡದಾದ್ಯಂತ ಫುಲ್ಲು ಬೀಡಿ ಕಟ್ತಾರೆ. ಸೊ ಬೀಡಿ ಕಟ್ಟೋ ಪ್ರೋಸೆಸ್ಸಲ್ಲಿ ಬೀಡಿನ ಕಲೆಕ್ಟ್ ಮಾಡಿಕೊಂಡು ತಗೊಂಡೋಗುವಂಥ ಒಂದು ಪ್ರೋಸೆಸ್ ಇದು. ನೋಡಿ, ಈ ಥರ ಬೀಡಿನ ತಂದು ಕೊಡ್ತಾರೆ ಜನ. ಅದನ್ನು ಬೀಡಿ ಕಾಂಟ್ರಾಕ್ಟರು ಪ್ಯಾಕ್ ಮಾಡಿ ತಗೊಂಡೋಗ್ತಾರೆ ನೋಡಿ ಈ ಥರ. ಆಮೇಲೆ ಕಂಪ್ನಿಗೆ ಹೋಗಿ ಅದು ನೆಕ್ಸ್ಟ್ ಪ್ರೋಸೆಸ್ ಎಲ್ಲ ಆಗಿ ಪ್ಯಾಕಿಂಗ್ ಆಗಿ ಅಂಗಡಿಯಲ್ಲಿ ಸೇಲ್ ಆಗುತ್ತೆ. ಬಾಯ್.